ಟೀಚರ್ಸ್ ಇಲ್ಲ ಅನ್ನೋದು ಹೌದು, ನಿಜ. ಬಟ್ ಅದಕ್ಕೆ ಏನು ಪರಿಹಾರ ಅಂತ ಹೇಳಿದ್ರೆ, ಸರ್ಕಾರ ಮಟ್ಟದಲ್ಲಿ ನಮ್ಗೆ ಎರಡು ರೀತಿಯಲ್ಲಿ ಪರಿಹಾರ ಕೊಟ್ಟಿದ್ದಾರೆ. ಒಂದು, ಗೆಸ್ಟ್ ಟೀಚರ್ಸ್ ತಗೋಬಹುದು. ಅವರಿಗೆ 10,000, 12,000 ಕೊಟ್ಟು ಗೆಸ್ಟ್ ಟೀಚರ್ಸ್ ತಗೋಬಹುದು. ಬಟ್ ಅದಕ್ಕೆ ಒಂದಷ್ಟು ಕ್ವಾಲಿಫಿಕೇಶನ್ಸ್ ಇದೆ, ಬಿ.ಎಡ್ ಮಾಡಿರ್ಬೇಕು ಅದೆಲ್ಲ. ಇಲ್ಲ ಅಂತ ಹೇಳಿದ್ರೆ ವರ್ಕಿಂಗ್ ಅರೇಂಜ್ಮೆಂಟ್ಸ್ ಮಾಡಬಹುದು. ವರ್ಕಿಂಗ್ ಅರೇಂಜ್ಮೆಂಟ್ಸ್ ಅಂತ ಹೇಳಿ ಒಂದು ಪಕ್ಕದ ಶಾಲೆಯಿಂದ ಒಂದು 2-3 ಅವರ್ಸ್, 2-3 ಡೇಸ್ ಅವ್ರು ಬಂದು ಅಲ್ಲಿ ಪಾಠ ಮಾಡಿಸ್ಬೇಕು. ಸೊ ಹಂಗಾಗಿ ಈಗ ನಮ್ಗೆ ಸಮಸ್ಯೆ ಎರಡು ರೀತಿಯಲ್ಲಿ ಇದೆ. ಒಂದು ಸರ್ಕಾರಿ ಶಾಲೆಗಳು, ಇನ್ನೊಂದು ಏಡೆಡ್ ಶಾಲೆಗಳು. ಈಗ ನಾವು ರಿವ್ಯೂ ಮಾಡಿ ನೋಡಿದಾಗ ಸರ್ಕಾರಿ ಶಾಲೆಗಳಲ್ಲಿ ವರ್ಕಿಂಗ್ ಅರೇಂಜ್ಮೆಂಟ್ಸ್ ಗೆಸ್ಟ್ ಟೀಚರ್ಸ್ ಮಾಡಿದ್ದಾರೆ. ಅದರಲ್ಲಿ ಒಂದು ಇಶ್ಯೂ ಏನಂತ ಹೇಳಿದ್ರೆ, ಅವ್ರು ಹೋಗಿ ರಿಪೋರ್ಟ್ ಮಾಡ್ಕೊಂಡಿಲ್ಲ. ಅದು ಒಂದು ಇಶ್ಯೂ ಇತ್ತು. ಅದನ್ನು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಹೇಳಿದೀವಿ. ವರ್ಕಿಂಗ್ ಅರೇಂಜ್ಮೆಂಟ್ಸ್ ಗೆಸ್ಟ್ ಟೀಚರ್ಸ್ ನೇಮಕ ಮಾಡಿದ್ರೆ ಅವ್ರು ರಿಪೋರ್ಟ್ ಮಾಡಲೇಬೇಕು, ಪಾಠ ಮಾಡಲೇಬೇಕು ಅಂತ. ಅದನ್ನ ನಾವು ಖಾತ್ರಿಪಡಿಸ್ಕೊಳ್ತೇವೆ. That is one part of the issue. Second issue, ಈಗ ಏಡೆಡ್ ಸ್ಕೂಲ್ಸ್ ಅಲ್ಲಿ, ಈಗ ಸುಮಾರು ಏಡೆಡ್ ಸ್ಕೂಲ್ಸ್ ಗಳಲ್ಲಿ ಅವರು ಏನು ಅರೇಂಜ್ಮೆಂಟ್ಸೇ ಮಾಡ್ಕೊಳ್ದೇನೆ ಅವ್ರು ಇದ್ದಾರೆ. ಹಂಗಾಗಿ ಈಗ ನಾನು ಡಿಡಿಪಿಐಗೆ, ಬಿಇಒಗೆ ಸ್ಟ್ರಿಕ್ಟ್ ಆಗಿ ಹೇಳಿದ್ದೀನಿ, ಏನು ನಮ್ಮಲ್ಲಿ ಏಡೆಡ್ ಸ್ಕೂಲ್ಸ್ ಇದೆ, ಅವರು ಕಡ್ಡಾಯವಾಗಿ ಮಿನಿಮಮ್ 9th, 10th class ಮಕ್ಕಳಿಗೆ important subjects maths, science, English, Kannada or social science, ಇದು ಅಷ್ಟಕ್ಕೂ ಟೀಚರ್ ಇರ್ಲೇಬೇಕು. ಇಲ್ಲ ಅಂತ ಹೇಳಿದ್ರೆ we will be taking strict action ಅಂತ ನಾನು ಹೇಳ್ತಾ ಇದ್ದೀನಿ. Because ಅವರು ಪಾಠನೇ ಅದು ಹೇಳ್ಕೊಟ್ಟಿಲ್ಲ, ಈಗ 3 ತಿಂಗಳಾಯ್ತು, ಪಾಠನೇ ಇನ್ನು ಪ್ರಾರಂಭ ಮಾಡಿಲ್ಲ ಅಂದ್ರೆ ಹೇಗೆ ಆ ಮಗು ಎದುರಿಸುತ್ತೆ ಎಕ್ಸಾಮ್ ಅನ್ನು? ಸೊ ಈಗ ನಮ್ಗೆ ಮೇಜರ್ ಪ್ರಾಬ್ಲಮ್ ಇರೋದು ಈಗ ಏಡೆಡ್ ಸ್ಕೂಲ್ಸ್ ಅಲ್ಲಿ. ಈಗ ಅದನ್ನು ಕೂಡ ನಿನ್ನೆ ಪ್ರಸ್ತಾವನೆ ಆಯ್ತು ಈ ಸಭೆಯಲ್ಲಿ. ಥ್ರೂ ಬಿಇಒಸ್ ಅಂಡ್ ಡಿಡಿಪಿಐಸ್ ಅದು ಕೂಡ ನಾವು ಸ್ಟ್ರಿಕ್ಟ್ ಆಗಿ ಮಾನಿಟರ್ ಮಾಡೋಕ್ಕೆ ಶುರು ಮಾಡ್ತೀವಿ. ಈಗ ಅವರು ಮುಂದಿನ ದಿನಗಳಲ್ಲಿ ಅದನ್ನು ಸುಧಾರಣೆ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ, then we'll have to think of other level of actions what can.
ಈಗ ಹೆರಿಗೆಗಳು ಜಾಸ್ತಿ ಆಗ್ತದೆ.
ಹೆರಿಗೆ.
ಹಾಸ್ಪಿಟಲ್ ಚೆನ್ನಾಗಿ ಆಗ್ತದೆ. ಮಗು ಮಗು ವಾಹನ ಇಲ್ಲ. ಆಂಬುಲೆನ್ಸ್ ತಗೊಂಡೋಗ್ಬಿಟ್ಟು, ಆಟೋದಲ್ಲಿ ತಗೊಂಡೋಗಿ ಭಾರಿ ಹಿಂಸೆ ಆಗ್ತದೆ. ಹಳ್ಳಿ ಕಡೆಯಿಂದೆಲ್ಲ ಬರ್ತಾರೆ.
ವರ್ಷಗಟ್ಟಲೆ ಆಗಿದೆ ಮೇಡಮ್ ಅದು ವಾಹನ ಗುಜರಿ ಜಾಸ್ತಿ.
ಕಡೆಯಿಂದ ತಗೊಂಡೋಗ್ಬಿಟ್ಟು.
ಹೊಸ ಇದು ಬೇಕಾ? Okay, we will see.
ಇದು ಕೂಡ.
Yes, we will.
ಮತ್ತೆ ಸಿಬ್ಬಂದಿಗಳು ಕೊರತೆ, ನರ್ಸ್ಗಳ ಸಮಸ್ಯೆ ಎಲ್ಲಿದೆ? ಅಟೆಂಡ್ ಮಾಡೋದಕ್ಕೆ ಪೇಷಂಟ್ ಜಾಸ್ತಿ ಇರ್ತಾರೆ, ಸಿಬ್ಬಂದಿಗಳು ನರ್ಸ್ಗಳು ಇರಲ್ಲ ಈಗ.
ಕೊರತೆ ಇದೆಯಾ ನಿಮಗೆ?
ಇನ್ನೊಂದು ಐದಾರು ಜನ,
ಒಂದು ನಿಮಿಷ. ಅವ್ರು ಕೇಳಿದ್ರೆ ನಿಮ್ಮ ಹೆಸರು ಹೇಳ್ತಾರೆ, DC madam ಹೇಳಿದ್ದೀನಿ ಹೇಳಿದ್ದೀನಿ ಅಂತ ನಿಮ್ಮ ಕಡೆನೇ ಕೈ ತೋರಿಸ್ತಾರೆ. ನೀವೇನ್ ಹೇಳ್ತೀರ ಅದಕ್ಕೆ?
ಈಗ ಸಿಬ್ಬಂದಿಗಳದು ಕೆಲವರು ಆಲ್ಮೋಸ್ಟ್ 10 ವರ್ಷ, 20 ವರ್ಷದಿಂದ ಒಂದೇ ಕಡೆಯಲ್ಲಿ ಇದ್ದಾರೆ. That is also not a good ಏನು ಟ್ರೆಂಡ್. ಸೊ ಹಂಗಾಗಿ ನಾನು ಲಿಸ್ಟ್ ಕೇಳಿದ್ದೀನಿ, ಯಾರ್ಯಾರೆಲ್ಲ 10 ವರ್ಷಕ್ಕಿಂತ ಹೆಚ್ಚಿದ್ದಾರೆ ಅಂತ. ಅದು ಕೂಡ ನಾವು ಸರ್ಕಾರಕ್ಕೆ ಬರೀತೀವಿ.
ಅಲ್ಲ, ಹೊಸದಾಗಿ ಸಿಬ್ಬಂದಿಗಳು ಇಲ್ಲಿ ನೇಮಕ ಮಾಡೋದಕ್ಕೆ.
ಸಿ, ಹೊಸದಾಗಿ
ಅದು ಪೇಷಂಟ್ಗಳು ಜಾಸ್ತಿ ಆಗ್ತಾ ಇದ್ದಾರೆ ಮೇಡಮ್. ಡಾಕ್ಟರ್ಗಳು ಚೆನ್ನಾಗಿ ನೋಡ್ತಾರೆ ಅನ್ನೋ ಉದ್ದೇಶಕ್ಕೆ ಎಲ್ಲ ಇಲ್ಲಿ ಬರ್ತಾರೆ, ಮತ್ತೆ ಫ್ರೀ ಅನ್ನೋ ಉದ್ದೇಶ ಎಲ್ಲ ಇರುತ್ತೆ.
ಮಾಡ್ತೀವಿ. ಈಗ ನಮ್ಮ ಹಂತದಲ್ಲಿ ಅದು ಮಾಡಕ್ಕಾದ್ರೆ ನಾವು ಮಾಡ್ಕೊಡ್ತೀವಿ. ಕಳಿಸಿ ಇಮಿಡಿಯೇಟ್. Thank you.
ಅವಾಗ ಅವಾಗ ಬರ್ತಾರೆ.
ತಗೋಬಹುದು.